Hi hello, welcome back to our YouTube channel Chessy Vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ನೋಡಿ, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಗೆಸ್ ಮಾಡಿ ನೋಡೋಣ. ನೋಡಿ ಗೈಸ್, ಇವತ್ತು ನಾನು ಶಾಪಿಂಗ್ ಹೋಗ್ತಾ ಇದ್ದೀನಿ. ಅದು ನಮ್ಮ ಬೆಂಗಳೂರಲ್ಲಿರೋ ಚಿಕ್ಕಪೇಟೆಗೆ ಹಬ್ಬ ಶಾಪಿಂಗ್ ಅಂತ ನಾನು ನಮ್ಮ ಅನಿತಾ ಅಕ್ಕ ಮಾತ್ರ ಹೋಗ್ತಾ ಇರೋದು. ನಮ್ಮ ಅನುಷ ಕೆಲಸಕ್ಕೆ ಹೋಗಿದ್ದಾಳೆ, ಇಲ್ಲಾಂದ್ರೆ ಅವಳು ಬರ್ತಾಯಿದ್ಲು. ಎಷ್ಟೊಂದು ಜನ ಅಂದರೆ ತುಂಬ ಅಂದರೆ ತುಂಬ ರಶ್ಶು ಗೈಸ್. ನಮಗಂತೂ ಸಾಕಾಗೋಯ್ತು ಆ ಜನದಲ್ಲಿ ನಡ್ಕೊಂಡು ಹೋಗೋ ಅಷ್ಟೊತ್ತಿಗೆ. ಅದು ಬಿಸಿಲು ಬೇರೆ. ನೋಡಿ ಎಷ್ಟು ಜನ ಇದ್ದಾರೋ. ಸಂಡೇ ಮಾತ್ರ ಹೋಗ್ಬಾರ್ದು ಶಾಪಿಂಗ್ ಅಂದ್ಕೊಂಡು, ಬಟ್ ನಮಗೆ ಸಂಡೇನೇ ಸಿಗೋದು ಫ್ರೀ ಶಾಪಿಂಗ್ ಎಲ್ಲ ಮಾಡೋಕ್ಕೆ. ಮೈನ್ ಪರ್ಪಸ್ ಹೋಗಿರೋದೇನು ಅಂತ ಬನ್ನಿ ಮುಂದೆ ತಿಳಿಸ್ತೀನಿ ನಿಮಗೂ. ಎಷ್ಟೊಂದು ಜನ. ಮೈನು ಸಂಡೇ ಅಂದರೆ ಫುಟ್ಪಾತ್ ಮೇಲೆ ಶಾಪಿಂಗ್ ಜಾಸ್ತಿ ಇರುತ್ತೆ ಗೈಸ್. ಅವತ್ತು ಸಂಡೇ ಎಲ್ಲ ಏನು ಬೇಕೆಲ್ಲ ಅದೇ ಇಟ್ಟಿರ್ತಾರೆ. ನಾವು ಹಬ್ಬಕ್ಕೆ ಶಾಪಿಂಗ್ ಮಾಡೋಣ ಅಂತ ಹೋಗಿದ್ದು ಒಂದು, ಮತ್ತು ಬೆಳ್ಳಿ ಜ್ಯುವೆಲರಿ ಮಾಡಿಸ್ಬೇಕು ಅಂತ ಒಂದು, ಎರಡು ಪರ್ಪಸ್ ಮೇಲೆ ಹೋಗಿದ್ದು. ಅಕ್ಕನೂ ಅಷ್ಟೇ ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕು ಅಂತ ಹೋಗಿದ್ದು, ಯುಗಾದಿ ಹಬ್ಬಕ್ಕೆ. ಇದು ಇನ್ನೂ ಬೆಳಗ್ಗೆ ಹೋಗಿರೋಕ್ಕೆ ಸ್ವಲ್ಪ ಕಮ್ಮಿ ಇತ್ತು, ಇನ್ನೂ ಬರ್ತಾ ಬರ್ತಾ ತುಂಬಾ ಜನ ಆಗೋದ್ರು ಗೈಸ್. ನಮಗೆ ಓಡಾಡೋದು ಕಷ್ಟ ಆಗೋಯ್ತು. ನೋಡಿ ಇವಾಗ ನಾನು ಇದು ಬೆಳ್ಳಿ ಜ್ಯುವೆಲರಿ ಶಾಪಿಗೆ ಬಂದೆ. ಅಲ್ಲಿ ಬರೀ ನಿಮಗೆ ಬೆಳ್ಳಿನೇ ಸಿಗೋದು, ಇನ್ನೇನು ಸಿಗಲ್ಲ. ನೋಡಿ ಇದು ನನ್ನ ಹತ್ರ ಇದ್ದಿದ್ದು ಮೋಪು, ನಾನು ಲಾಸ್ಟ್ ಟೈಮ್ ತೊಗೊಂಡಿದ್ದಿದ್ದು. ಇದಕ್ಕೆ ನೋಡಿ ಫೋನಲ್ಲಿ ತೋರಿಸ್ತಾ ಇದ್ರಲ್ಲ, ಈ ಥರ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದಿದ್ದು. ಅದರಲ್ಲಿ ಪ್ಲೈನ್ ಇರೋ ಇರಬಾರ್ದು, ಗುಂಡು ಆ್ಯಡ್ ಮಾಡೋಣ ಅಂತೇಳಿ ಗುಂಡು ಟೈಪ್ಸಲ್ಲಿ ನೋಡ್ತಾ ಇದ್ದೀನಿ, ಯಾವ ಥರ ಗುಂಡು ಹಾಕೋದು ಚೆನ್ನಾಗಿರುತ್ತೆ. ನೋಡಿ ಗೈಸ್, ಇದೆಲ್ಲ pure ninety two point five silver. ಇದೆಲ್ಲ ಸಿಲ್ವರ್ ಜ್ಯುವೆಲರಿಗೆ nine one six gold plating ಕೊಡ್ತಾರೆ. ಇವಾಗ ಇರೋ ಚಿನ್ನದ ರೇಟಕ್ಕೆ ನಾವು ಅಷ್ಟೊಂದೆಲ್ಲ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡೋಕ್ಕಾಗಲ್ವಲ್ಲ, ಅದರಲ್ಲಿ ನಾವು ನಮ್ಮ ಬಜೆಟಲ್ಲಿ ಬೆಳ್ಳಿ ಜ್ಯುವೆಲರಿನೇ ಬರುತ್ತೆ. ಬಟ್ ನೋಡೋಕ್ಕೂ ಬೆ ಚಿನ್ನದ ಥರನೇ ಕಾಣಿಸುತ್ತೆ. ನೋಡಿ ನಾನು ಇಲ್ಲಿ ಗುಂಡು ತಗೊಂಡೆ. ನಾನು ಅಂದ್ಕೊಂಡಿರೋ ಡಿಸೈನ್ಗೆ ಒಂದು ಇಪ್ಪತ್ತು ಗುಂಡಾದರೆ ಸಾಕಾಗ್ತಾಯಿತ್ತು. ಅದಕ್ಕೆ ನಾನು ಇಪ್ಪತ್ತು ಗುಂಡು ಇಲ್ಲಿ ಇದೆ ಕಾಣಿಸ್ತಾ ಲಕ್ಷ್ಮೀ ಅಮ್ಮವಾರದ್ದು ಮೋಪು, ಆ ಮೋಪು ತಗೊಂಡೆ ಎರಡು. ಈ ಕ್ರಿಸ್ಟಲ್ಸ್ ಎಲ್ಲ ತಗೊಂಡಿದ್ದೀನಿ. ಇಲ್ಲಿ ಇಪ್ಪತ್ತು ಗುಂಡು ತಗೊಂಡೆ. ಆ ಗುಂಡು ಪೀಸ್ ಲೆಕ್ಕ ಎಲ್ಲಿ ಕೊಡಲ್ಲ ಗೈಸ್, ಅದು ವೈಟ್ ಲೆಕ್ಕನ್ನು ಕೊಡೋದು. ತುಂಬ ಅಂದರೆ ತುಂಬ ಕಮ್ಮಿ. ಆರಾಮಾಗಿ ನಮಗೆ ಒಂದು ಫೋರ್ ಟು ಫೈವ್ ಒಳಗಡೆ ಒಳ್ಳೊಳ್ಳೆ ಜ್ಯುವೆಲರಿ ಮಾಡಿಸ್ಕೊಂಡ್ಬಿಡ್ಬೋದು, ಬೀಡ್ಸಲ್ಲಾಗಲಿ ಇದರಲ್ಲಾಗಲಿ. ಇದಕ್ಕೆ ಯಾವುದಾದ್ರೂ ಮ್ಯಾಚ್ ಆಗುತ್ತೇನೋ ಅಂತ ಇದು ನೋಡ್ತಾ ಇದ್ದೆ. ಇಯರಿಂಗ್ಸು ಓಲೆ ಈ ಪದಕ ಥರ ಇರೋದು, ಬಟ್ ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ, ಅದಕ್ಕೆ ಸುಮ್ಮನೆ ಆಗಿಬಿಟ್ಟೆ. ಮತ್ತು ಮೋಪುಗಳು ಇನ್ನೂ ಬೇರೆ ಬೇರೆ ತೋರಿಸ್ತಾ ಇದ್ರು ಅವರೇ, ಯಾವ ಚೆನ್ನಾಗಿರುತ್ತೆ ತಗೊಳ್ಳಿ ಅಂತ. ನನಗೆ ಆ ಲಕ್ಷ್ಮೀ ಅಮ್ಮವಾರ ಮುಖನೇ ತುಂಬ ಇಷ್ಟ ಆಯಿತು, ಅದಕ್ಕೆ ಅವೇ ಅದೇ ನೋಡಿ ಅದು ಇದೇ ಸೆಲೆಕ್ಟ್ ಮಾಡ್ಕೊಂಬಿಟ್ಟೆ ನಾನು. ಇವು ಬೇಡ ಅಂತ ಹೇಳ್ಬಿಟ್ಟೆ. ನಂದೊಂಥರ ಕ್ಯೂಟಾಗಿ ಕಾಣಿಸ್ತೈತೆ ನನಗೆ ಲಕ್ಷ್ಮೀ ಅಮ್ಮ ಅಂತಲೇ ತುಂಬ ಇಷ್ಟ ಅಲ್ವಾ ನೋಡಿ, ಅದಕ್ಕೆ ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡೆ. ಎಷ್ಟೊಂದು ಕ್ಯೂಟಾಗಿ ಕಾಣಿಸ್ತೈತೆ. ಅವೇನೋ ಒಂಥರ ಚೆನ್ನಾಗಿರಲಿಲ್ಲ ಡಿಸೈನ್ಸ್ ಎಲ್ಲ, ಪಿಕಾಕ್ ಥರ, ಅದಕ್ಕೆ ನಾನೇನು ತಗೊಳ್ಳಿಲ್ಲ ಅವು.
ನಾವು ಯಾವ ಅಂಗಡಿಯಲ್ಲಿ ತೊಗೊಂಡ್ರೆ ಅವ್ರಿಗೆ ಹೇಳಿದ್ರೆ ಈ ಪೋಣ್ಸಕ್ಕೂ ಅವರೇ ರೆಫರ್ ಮಾಡ್ತಾರೆ ಗೈಸ್, ಅವ್ರು ಇಟ್ಕೊಂಡಿರ್ತಾರೆ. ಅಲ್ಲೇ ಹೋದರೆ ನಮಗೆ ಬೇಗ ವಿತಿನ್ ಹಾಫ್ ಆನ್ ಅವರ್ ಒಳಗಡೆನೇ ಪೋಣ್ಸ್ ಕೊಟ್ಬಿಡ್ತಾರೆ. ನನಗೆ ಈ ಅಂಕಲ್ ಅವ್ರನ್ನೇ ಕರೆಸಿದ್ರು, ಅವ್ರ ಅಂಗ್ ಅವ್ರ ಅಂಗಡಿಯವ್ರನ್ನೇ ಕರೆಸಿದ್ರು, ಬನ್ನಿ ಒಂದು ಪೋಣಿಸ್ಕೊಂಡು ಬನ್ನಿ ಅಂತೇಳ್ಬಿಟ್ಟು ಐಡಿಯಾಸ್ ಅವ್ರಿಗೆ ನನ್ನ ಐಡಿಯಾಸ್ ಏನಿದೆ ಎಲ್ಲ ಹೇಳಕ್ಕೆ ಹೇಳಿದ್ರು. ಹೋಗಿ ನನ್ನ ಐಡಿಯಾಸ್ ಎಲ್ಲ ಹೇಳಿದೆ, ಅದೇ ಥರ ಮಾಡಿಕೊಡ್ತೀನಿ ಅಂತ ಹೇಳಿದ್ರು.
ಬರುತ್ತಲ್ಲ?
ಎಷ್ಟಿದೆ ಗುಂಡಿದು?
ಇಪ್ಪತ್ತಿದೆ.
ಇಪ್ಪತ್ತಲ್ಲ?
ಹಾಂ, ನಾನು ಫೋಟೋದಲ್ಲಿ ತೋರಿಸಿರೋದು ಹದಿನೆಂಟೇ ಇಲ್ಲ ಕೌಂಟು, ಬಟ್ ಇಲ್ಲಿ ನಾನು ಟ್ವೆಂಟಿ ತಂದಿದ್ದೀನಿ.
ಮತ್ತೆ ಮೇಲಿಂದ ಮಿಕ್ಸಿಂಗ್ ಕೆಲಸ.
ಮಾಡಿ ಮಾಡಿ, ಫಿನಿಶಿಂಗ್ ನೀಟಾಗಿ ಬರಬೇಕು.
ಹಾಂ, ತೌಸಂಡ್ ಹಂಡ್ರೆಡ್ ಒನ್ ಲೈನ್ ಅಲ್ಲ, ರೂಬಿ ಬಿಡ್ಸಿ. ಹ್ಞೂ, ಒರಿಜಿನಲ್ ಬಿಡ್ಸಿ.
ಸ್ವಾದಿ ಮುತ್ಯಾಲು ಇವು ಪ್ಯೂರ್ ಅಮ್ಮೆ ಮುತ್ಯಾಲು ಎಂತ ಬಾಂಡ್ ಹೆಸರು
ಅದು ಅದಕ್ಕಿಂತ ಒಂದು ಚಿಕ್ಕ ಸೈಜು, ಅದಕ್ಕೊಂದು ಟೂ ಹಂಡ್ರೆಡ್ ರುಪೀಸ್ ಕಮ್ಮಿ ಆಗುತ್ತೆ. ನೈನ್ ಹಂಡ್ರೆಡ್ ಆಗುತ್ತೆ. ಇದು ಟೂ ಫಿಫ್ಟಿ, ಇದು ಟೂ ಹಂಡ್ರೆಡ್.
ಲೈನಾ?
ಹಾಂ, ಸ್ವರೋಸ್ಕಿ ಪರ್ಲ್ ಅಂತ ಬರುತ್ತಲ್ಲ, ಅದು
ಹಾಂ, ಬೆಸ್ಟ್ ಅಲ್ಲ. ಅದೇನು ಶೇಡ್ ಆಗಲ್ವಾ?
ಟೂ ಫಿಫ್ಟಿ ಒನ್ ಲೈನ್.
ಶೇಡ್
ಏನಾಗಲ್ಲ, ಸಪ್ಪೆ ಗಿಪ್ಪೆ ಹೋಗೋದು ಐಟಮ್ ಅಲ್ಲ.
ಹೌದಾ?
ಸಿಲ್ವರ್ಗೆ ಗೋಲ್ಡ್ಗೆ ಯೂಸ್ ಮಾಡೋದು.
ಮಾಡಿ, ನನಗೆ ಸ್ವಲ್ಪ ಅರ್ಜೆಂಟ್ ಇದೆ.
ಇದು ಮೂರನೇ ದಾರ ಪೆಂಚಿ ಬ್ಲೇಡ್ ಮುಂತ.
ಹಾಂ
ನೋಡಿ ಪೋಣ್ಸೋಕ್ಕೆ ಕೊಟ್ವಿ ಇಲ್ಲಿ ಬಂದು. ಇದೆಲ್ಲ ರಾಜ ಮಾರ್ಕೆಟಲ್ಲೇ ಗೈಸ್, ನಿಮಗೆ ಎಲ್ಲ ಅಲ್ಲೇ ಸಿಗುತ್ತೆ. ಬೆಳ್ಳಿ ಜ್ಯುವೆಲರಿನೂ ಅಲ್ಲೇ ಸಿಗುತ್ತೆ, ಈ ಥರ ಬೀಡ್ಸ್ ಎಲ್ಲನೂ ಸಿಗುತ್ತೆ. ನಿಮ್ಗೆ ಏನು ಬೇಕಾದ್ರೆ ಎಲ್ಲ ಅಲ್ಲೇ ಸಿಗುತ್ತೆ. ನಮ್ಮ ಅಕ್ಕಗೆ ಯಾಕೋ ಈ ಪರ್ಲ್ದು ಇಷ್ಟ ಆಯಿತು, ನಮ್ಮ ಅನಿತಾ ಅಕ್ಕಗೆ ನೋಡ್ತಾ ಇದ್ಲು, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಮಾಡಿಸ್ಕೋಬೇಕು ಅಂತೇಳ್ಬಿಟ್ಟು. ಇವ್ರ ಹತ್ರನೂ ಬೀಡ್ಸ್ ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ ಗೈಸ್. ನಾನು ಕ್ರಿಸ್ಟಲಲ್ಲಿ ಪಿಂಕ್ ಕಲರ್ ಹಾಕ್ಸಿದ್ದೀನಿ. ನಮ್ಮಕ್ಕ ಪರ್ಲ್ ನೋಡ್ತಾ ಇದ್ದಾಳೆ, ಪರ್ಲ್ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಹತ್ರನೂ ಪರ್ಲ್ ಸೆಟ್ ಯಾವುದೂ ಇಲ್ಲ, ನೆಕ್ಸ್ಟ್ ಪ್ಲ್ಯಾನ್ ಮಾಡೋಣ, ನೋಡಬೇಕು ಯಾವಾಗ ತೊಗೊತೀನಿ ಅಂತ ಗೊತ್ತಿಲ್ಲ, ನೋಡಬೇಕು. ಪರ್ಲಲ್ಲಿ ಒಂದು ಸೆಟ್ ಇಡಬೇಕು ಅಂತ ಆಸೆ ಇದೆ, ನೋಡೋಣ. ನೋಡಿ ಸ್ಟಾರ್ಟ್ ಮಾಡಿದ್ರು ಇವರು. ಮೋಪು, ಗುಂಡು, ಕ್ರಿಸ್ಟಲ್ದು ಪಿಂಕ್ ಕಲರ್ ಬೀಡೆಲ್ಲ ಕೊಟ್ಟಿದ್ದೀನಿ. ಎಷ್ಟು ಫಾಸ್ಟಾಗಿ ಮಾಡ್ತಾರೆ ಗೈಸ್ ಇವರೆಲ್ಲ, ಬರೀ ರೋಡಲ್ಲೆಲ್ಲ ಅವರೇ ಪೋಣಿಸೋದೆಲ್ಲ. ಇವಾಗ ಬಟ್ ಇದು ಬೀಡ್ಸ್ದೆಲ್ಲ ಕಲೆಕ್ಷನು ಟ್ರೆಂಡ್ ಇದೆ ಅಲ್ವಾ, ಅದಕ್ಕೆ ಜಾಸ್ತಿ ನನ್ನ ಹತ್ರನೂ ಅದಕ್ಕೆ ಬೀಡ್ಸ್ ಕಲೆಕ್ಷನ್ ಯಾವುದು ಇರಲಿಲ್ಲ ಅಂತ ಇದೊಂದು, ಇನ್ನೊಂದು ಚಿಕ್ಕದೊಂದು ಗ್ರೀನ್ದು ಮಾಡಿಸ್ಕೊಂಡಿದ್ದೀನಿ, ಇನ್ನೊಂದು ಲಾಂಗ್ ಹಾರ ಗ್ರೀನ್ದು ಅದು ಮಾಡಿಸ್ಕೊಂಡಿದ್ದೀನಿ. ಯಾವಾಗಾದರೂ ಫುಲ್ ಬೆಳ್ಳಿ ಜ್ಯುವೆಲರಿ ಅಂತಲೇ ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ, ವಿಡಿಯೋ ಮಾಡೋಣ ಅಂತ, ನೋಡೋಣ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಶಾಪಲ್ಲೇ ನಾನು ನಂದು ಕ್ರಿಸ್ಟಲ್ ಬೀಡ್ಸಿದೆಲ್ಲ ಪಿಂಕ್ ಕಲರ್ದು ಅದು ಈ ಶಾಪಲ್ಲಿ ತೊಗೊಂಡಿದ್ದು. ಈ ಶಾಪ್ ಹೆಸರು ಕುನಲ್ ಅಂತಲೇ ಇದೆ, ಆ ಶಾಪಲ್ಲಿ ನಾನು ತೊಗೊಂಡಿದ್ದು. ಇವ್ರು ಸ್ಟಾರ್ಟ್ ಮಾಡಿಕೊಂಡ್ರು ಪೋಣ್ಸೋಕ್ಕೆ. ನಾನು ಹೇಳಿದೆ ಸ್ವಲ್ಪ ಬೇಗ ಮಾಡಿಬ್ರು, ನಮ್ಮ ಅತ್ತೆಯವ್ರು ಬೇರೆ ಬಂದಿದ್ರೆಲ್ಲ, ಕಲಾವತಿ ಚಂದು ಅತ್ತೆ ಬಂದಿದ್ದಾರೆ, ನೆಕ್ಸ್ಟ್ ಮುಂದೆ ತೋರಿಸ್ತೀನಿ ಅವ್ರನ್ನೂ. ಅವ್ರು ಬಂದು ವೈಟ್ ಮಾಡ್ತಾಯಿದ್ರು, ಅದಕ್ಕೆ ಬೇಗ ಬೇಗ ಮಾಡಿ ಅಂತ ಹೇಳಿದೆ. ಸ್ಟಾರ್ಟ್ ಮಾಡಿದ್ದಾರೆ. ವಿತಿನ್ ಹಾಫ್ ಆನ್ ಅವರ್ ಒಳಗಡೆನೇ ಮಾಡಿಕೊಟ್ಬಿಟ್ರು ಗೈಸ್ ನಂದು. ಅಷ್ಟೊಂದೇನು ಕಷ್ಟ ಇರಲಿಲ್ಲ, ಈಸಿನೇ ಅಂದ್ಕೊಂಡ್ರೆ ನಾನು ಮಾಡ್ತೀನಿ ಗೈಸ್. ನೋಡ್ಕೊಂಬಿಟ್ಟೆ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು, ನನಗೊಂದ್ಸರಿ ನೋಡಿದ್ರೆ ಸಾಕು ಏನೇ ಆಗಲಿ ನಾನು ಅಂದ್ಕೊಂಬಿಟ್ಟೆ. ನೆಕ್ಸ್ಟ್ ದಿನ ತೊಗೊಂಬಿಟ್ಟು ನಾನೇ ಮಾಡ್ಕೋಬೋದು ಅಂತ ಧೈರ್ಯನೂ ಬಂತು. ಅಲ್ಲಿ ನೋಡಿಕೊಂಡೆ ನೀಟಾಗಿ.
ಮಾಡ್ತಾಯಿದ್ದಾರೆ. ನೋಡೋಣ ಲಾಸ್ಟಲ್ಲಿ ಹೆಂಗೆ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ತುಂಬ ದಿನದಿಂದ ಅನ್ಕೊತಾ ಇದ್ದೆ ಈ ಥರ ಮಾಡಿಸ್ಬೇಕು ಅಂತ, ಫೈನಲಿ ಇವತ್ತು ಆಯಿತು. ಅದು ನನಗೆ ಸ್ವಲ್ಪ ಲಾಂಗ್ ಅನ್ನಿಸ್ತು, ಅದು ಫುಲ್ ಎಲ್ಲ ಫಿನಿಶಿಂಗ್ ಆದಮೇಲೆ ಸ್ವಲ್ಪ ಲೆಂತ್ ಆಗೋಯ್ತು, ನನ್ನ ಹೈಟಿಗೆ ಸ್ವಲ್ಪ ಲೆಂತ್ ಆಯ್ತೇನೋ ಅನ್ನಿಸ್ತು. ಬಟ್ ಚೆನ್ನಾಗೇ ಇತ್ತು ಫೈನಲಿ. ನೋಡಿ ನಾವಿಲ್ಲಿ ಕುತ್ಕೊಂಡಿದ್ವಿ, ಈ ಶಾಪ್ ಯಾವುದೋ ಕ್ಲೋಸ್ ಮಾಡಿದ್ದಾರೆ, ಅದಕ್ಕೆ ಅದ್ರ ಮುಂದೆ ಜಾಗ ಇತ್ತು. ನೋಡಿ ಅಲ್ಲಿ ಅಪೋಸಿಟಲ್ಲಿ ಅವ್ರು ಪೋಣಿಸ್ತಾ ಇದ್ದಾರೆ. ನಾನು ಇಲ್ಲಿ ಕೂತ್ಕೊಂಡು ನಾನು ನಮ್ಮ ಮನೆ ತಕ್ಕ ವೆಯ್ಟ್ ಮಾಡ್ತಾ ಇದ್ವಿ. ಆಲ್ಮೋಸ್ಟ್ ಅಲ್ಲಿ ಗೈಸ್ ಸಂಡೇ ಸ್ವಲ್ಪ ರಾಜ ಮಾರ್ಕೆಟ್ ಎಲ್ಲ ಶಾಪ್ಗಳೆಲ್ಲ ಕ್ಲೋಸ್ ಇರುತ್ತೆ, ಯಾವುದೋ ಒಂದೊಂದೇ ತೆಗೆದಿರ್ತಾರೆ. ನಾನು ಲಾಸ್ಟ್ ಸಂಡೇ ಹೋದಾಗೂ ನನಗೆ ಸಿಗಲಿಲ್ಲ. ಏನಂದರೆ ಈ ಸಂಡೇ ಲಾಸ್ಟ್ ಸಂಡೇ ಹೋದಾಗೆಲ್ಲ ಕ್ಲೋಸ್ ಇತ್ತು, ಈ ಸಂಡೇ ಹೋದಾಗ ಹೆಂಗೋ ಓಪನ್ ಇತ್ತು, ಎಲ್ಲ ಮಾಡಿಸ್ಕೊಂಡೆ, ನನಗೆ ಬೇಕಾಗಿರೋದೆಲ್ಲ ಸಿಕ್ತು.
ಇರುತ್ತೆ ಪೆನೆಂಟ್
ಮಣಿ ಬೇರೆ ಇದು ತಗೋಬೇಕಲ್ಲ.
ತರ್ತೀನಿ ನಾನು ಅದು ತಗೊಂತೀನಿ, ಬೆಳ್ಳಿದೆ ಎತ್ಕೊಂಬಿಡೋಣ ಅಂತ.
ಭಾಳ. ಯಾಕಂದ್ರೆ ಮಾಡೋ ಕೂಲಿನೇ ಇನ್ಕ್ಲೂಡ್ ಆಗ್ತಾ ಇದೆ ಮೇಡಮ್ ಅವರೇ.
ಅಲ್ಲ, ಮತ್ತೆ ಇದು ಯಾವ್ದೋ ಬೆಳ್ಳಿ ತಕೊಂಬಂದ್ವಿ ಈಗ ಈಗ ಇದು ಬೇರೆ ಎತ್ಕೊಂಡ್ಬರ್ಬೇಕು.
ಯಾಕಂದ್ರೆ ಈ ಗೋಲ್ಡ್ ಬಿಡ್ ಬೆಳ್ಳಿದೆ ಅದೆಲ್ಲ ಬೆಳ್ಳಿದ.
ಇನ್ನ ಇದು ಬೆಳ್ಳಿ ಇದ್ರಲ್ಲಿ ಬೇರೆ.
ಫೈನಲಿ ನನ್ನ ಜ್ಯುವೆಲರಿ ರೆಡಿ ಆಯಿತು. ನಂಗೆ ಸ್ವಲ್ಪ ಲೆಂತ್ ಅನ್ನಿಸ್ತು, ಬಟ್ ಚೆನ್ನಾಗಿದೆ. ನಮ್ಮ ಕನ್ನಾಗೂ ಇಷ್ಟ ಆಯಿತು. ಮನೆಗೆ ಬಂದಮೇಲೆ ಏನು ಪರವಾಗಿಲ್ಲ, ಚೆನ್ನಾಗಿದೆ. ಹಾರ ಅಂದಮೇಲೆ ಹಿಂಗೆ ಹಾಕ್ಕೋಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಸುಮ್ಮನೆ ಆದೆ. ಇಷ್ಟ ಆಯಿತು ನನಗೆ ಹಾರ ಮಾತ್ರ. ನೋಡಿ ನಮ್ಮ ಕಲಾತತೆ ಚಂದು ಎಲ್ಲ ಬಂದಿದ್ದರು ಅವರ ಹಬ್ಬಕ್ಕೆ shopping ಅಂತ ಹೇಳ್ಬಿಟ್ಟು. ನಾನು ಚ ರಾಜ ಮಾರ್ಕೆಟಲ್ಲಿ ಅದು ಪುಣಿಸ್ಬೇಕಾದ್ರೆ ಫೋನ್ ಮಾಡಿದ್ರು, ಎಲ್ಲಿದೆಯಾ ಅಂತೀರಮ್ಮ, ಅಲ್ಲೇ ಒಂದು ಹತ್ತು ನಿಮಿಷ ಬರ್ತೀನಿ ಅಂತ ಹೇಳಿದ್ರು. ಇನ್ನು ಅತ್ತೆ shopping ಎಲ್ಲ ಮಾಡಿದ್ರು, ಸ್ಯಾರೀಸ್ ಎಲ್ಲ ತೊಗೊಂಡು. ನಂದು shopping ಆಯಿತು ಗೈಸ್, ಬಟ್ ನಾನು ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಚೆಸ್ಸಿಗೆ ತೊಗೊಂಡೆ, ನನಗೆ ತೊಗೊಂಡೆ, ನಮ್ಮ ಅಕ್ಕ ತೊಗೊಂಡ್ಲು ಅಮ್ಮನಿಗೆಲ್ಲ. ಬಟ್ ನಾನೇನು ಎಲ್ಲ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಜನದಲ್ಲಿ ಯಾವುದೇ ಅಂಗಡಿಗೆ ಹೋದರೂ ತುಂಬ ಜನ ಇದ್ದಾರೆ, ಅಸಲು ತೊಗೊಳಕ್ಕೆ ಆಗ್ತಾಯಿಲ್ಲ ನಮಗೆ. ಹಾಗೆ ಮತ್ತು ಈ ಫುಟ್ಪಾತ್ ಮೇಲೆ ಜ್ಯುವೆಲರಿ ಇಟ್ಟಿರ್ತಾರಲ್ಲ, ನೋಡೋಣ ಅಂತ ನೋಡ್ತಾ ಇದ್ವಿ, ಬಟ್ ತಗೊಳ್ಳಿಲ್ಲ. ಎಲ್ಲಿ ಏನು ಅಷ್ಟೊಂದು ಫಿನಿಶಿಂಗಾಗಿ ಇರಲಿಲ್ಲ, ತಗೋಬೇಕು ಅಂತಲೂ ಅನ್ನಿಸ್ಲಿಲ್ಲ, ಅದಕ್ಕೇನು ತಗೊಳ್ಳಿಲ್ಲ ನಾವು. ಫುಲ್ ಮ್ಯಾಟ್ ಫಿನಿಶ್ ಇದ್ದರೆ ಇಷ್ಟ ಆಗುತ್ತಲ್ಲ ಗೈಸ್, ಇಲ್ಲೆಲ್ಲ ಅಷ್ಟೊಂದು ಮ್ಯಾಟ್ ಫಿನಿಶ್ ಇರಲ್ಲ, ಇನ್ನೊಂದು ಗ್ಯಾರಂಟಿನೂ ಇಲ್ಲ. ಇದೊಂದು ಸ್ವಲ್ಪ ಇಷ್ಟ ಆಯಿತು. ಇನ್ನು ಹಂಗೆ ನೆಕ್ಸ್ಟ್ ಬಂದುಬಿಟ್ಟು ಇನ್ನು ಚಶ್ವಿತಾಗೆ shopping ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಅವೆನ್ಯೂ ರೋಡಲ್ಲಿ ಹೋಗಿದ್ದು. ಅವಳಿಗಲ್ಲಿ ಯಾವಾಗಲೂ ಅಲ್ಲೇ ಪ್ರಿಯಾ ಕಲೆಕ್ಷನ್ಸ್ ಅಂತ ಒಂದಿದೆ, ಅಲ್ಲೇ ಶಾಪಲ್ಲೇ ಯಾವಾಗಲೂ ಅವಳಿಗೆ ನಾವು ಪರ್ಚೇಸ್ ಮಾಡೋದು. ಅಲ್ಲಿ ಕಲೆಕ್ಷನ್ನು ನನಗಿಷ್ಟ ಆಗುತ್ತೆ, ಚೆಸ್ಸಿಗೂ ಚೆನ್ನಾಗಿರುತ್ತೆ ಅಲ್ಲಿರೋ ಕಲೆಕ್ಷನ್ ಹಾಕೋಕ್ಕೆ, ಅದಕ್ಕೆ ಅಲ್ಲಿಗೆ ಹೋಗ್ತೀನಿ ಯಾವಾಗಲೂ ನಾನು. ನೋಡಿ ಇದೇ ಅಂಗಡಿ ಅದು, ಬಂದಿದ್ದೀವಿ. ನೋಡಿ ಹೆಂಗೆಲ್ಲ ರಾಶಿ ರಾಶಿ ಹಾಕ್ಬಿಟ್ಟಿದ್ದಾರೆ ಗೈಸ್, ಎಲ್ಲ ಎತ್ನಿಕ್ ವೇರ್ ಇವೆಲ್ಲ. ನಾನು ಇಂಥವೆಲ್ಲ ತೊಗೊಳಕ್ಕೆ ಹೋಗಲಿಲ್ಲ, ನನಗೆ ವೆಸ್ಟರ್ನ್ ವೇರ್ ಇಷ್ಟ ಅಂತ ಹೇಳ್ಬಿಟ್ಟು ವೆಸ್ಟರ್ನ್ ವೇರ್ ನೋಡೋಣ ಅಂತ ಇದ್ದೀನಿ. ಇವೆಲ್ಲ ಬೇಡ ಅಂತ ನೋಡಿ ತೆಗ್ದು ಹಾಕ್ತಾ ಇದ್ದಾರೆ ವೆಸ್ಟರ್ನ್ ವೇರಲ್ಲೆಲ್ಲ.
ತೊಗೊತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಏನೂ ತೋರಿಸ್ತಾ ಇಲ್ಲ ಗೈಸ್. ಪರ್ಚೇಸ್ ಮಾಡಿದ್ರೆ ನಿನಗೂ ಹಬ್ಬ ಹತ್ರದಲ್ಲಿರೋದೆಲ್ಲ ಒಂದೇ ಸರಿ ನಾನು ಹಬ್ಬ ಹಬ್ಬದ ದಿನ ಎಲ್ಲ ತೋರಿಸ್ತೀನಿ ನಮ್ಮ ಔಟ್ಫಿಟ್ಸ್ ಎಲ್ಲನೂ. ಹೆಂಗೂ ಹಬ್ಬ ಇರೋದು ಎರಡೇ ದಿನ ಅಲ್ವಾ, ಹಾಕ್ಕೊಂಡಾಗ ನೋಡುವಂತೆ. ನೋಡಿ, ಸಾಯಂಕಾಲ ನನಗೂ ನಮ್ಮ ಕನ್ನಾಗ ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಚೆಸ್ಸಿನ ಮನೆಯಲ್ಲೇ ಬಿಟ್ಟಿದ್ವಿ, ಪ್ರೀತಮ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಿದ್ರು, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೋಟಿಫಿಕೇಷನ್ ಬರುತ್ತೆ. Okay, bye, take care guys.